ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಮೊಸರು ಅವಲಕ್ಕಿ ಮಾಡೋದು ಡಿಫ್ರೆಂಟಾಗಿರುತ್ತೆ, ಬೇಗ ಮಾಡ್ಬೋದು. ಹೆಚ್ಚಿನ ಬ್ರಾಹ್ಮಿನ್ಸ್ರ ಮನೇಲಿ ಎಲ್ರಿಗೂ ಗೊತ್ತಿರುತ್ತೆ ಇದು. ಗೊತ್ತಿಲ್ಲದಿರೋರಿಗೆ ಈ ವಿಡಿಯೋ ಸ್ವಲ್ಪ ಡಿಫ್ರೆಂಟಾಗಿದೆ, ಗೊತ್ತಿರೋರು ಕೂಡ ನೋಡಿ. ನೋಡಿ, ಒಂದೇ ಒಂದು ಕಪ್ ತೊಗೊಂಡಿದ್ದೀನಿ. ಏನು ಇಷ್ಟೇ ಇಷ್ಟು ತೊಗೊತಾ ಇದ್ದಾರೆ ಅನ್ಕೋಬೇಡಿ. ಇದು ಗಟ್ಟಿ ಅವಲಕ್ಕಿ, ದಪ್ಪ ಅವಲಕ್ಕಿ. ಇದನ್ನು ತೊಳೆದು ನೆನೆಸಿದ್ಮೇಲೆ ಜಾಸ್ತಿ ಆಗುತ್ತೆ. ಮತ್ತು ಅದಕ್ಕಿನ್ನೂ ಬೇರೆ ಬೇರೆ ಇದೆಲ್ಲ ಹಾಕ್ತೀನಿ, ಜಾಸ್ತಿ ಆಗುತ್ತೆ. ಸೊ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಂದು ನಾಲ್ಕರಿಂದ ಐದು ಸಲ ತೊಳಿಬೇಕು. ನೋಡಿ, ತೊಳೆಯುವಾಗ ಹೀಗೆ ಸರಿ ಇದು ಮಾಡಿ ಒಂದು ನಾಲ್ಕರಿಂದ ಐದು ಸಲ ತೊಳಿಬೇಕು. ಆ ಥರ ತೊಳೆದು ಅದು ಮುಳುಗೋಷ್ಟು ನೀರು ಹಾಕಿ ನೆನೆಸಿಡಬೇಕು. ನಾನೀಗ ತೊಳ್ಕೊಂಡು ಬರ್ತೀನಿ. ನೋಡಿ, ಈಗ ಒಂದು ಐದು ಸಲ ತೊಳೆದಿದ್ದೀನಿ. ಈಗ ಇದು ಮುಳುಗುವಷ್ಟು ನೀರು ಹಾಕಬೇಕು, ಕರೆಕ್ಟಾಗುತ್ತೆ. ನೋಡಿ, ಇದು ಕರೆಕ್ಟಾಗಿ ಮುಳುಗುವಷ್ಟು ಹಾಕಿದರೆ ಹೆಚ್ಚಿನೂ ಆಗೋದಿಲ್ಲ, ಕಡಿಮೆನೂ ಆಗೋದಿಲ್ಲ, ಕರೆಕ್ಟಾಗುತ್ತೆ. ನೋಡಿ, ಇಷ್ಟು ಹಾಕಿಟ್ಬಿಟ್ಟು ಮುಚ್ಚಿಟ್ಬಿಟ್ಟು ಒಂದು ತ್ರೀ ಫೋರ್ ಅವರ್ಸ್ ಆದರೂ ಬಿಡಬೇಕು. ನೀವು ಬೆಳಗ್ಗೆ ಮಾಡೋದಾದರೆ ರಾತ್ರಿ ನೆನೆಸಿಟ್ಬಿಟ್ಟು ಮಲ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲ ಸಂಜೆ ಮಾಡ್ತೀವಿ ಅನ್ನೋದಾದರೆ ಬೆಳಗ್ಗೆ ನೆನೆಸಿಟ್ರೆ ಈಸಿ ಆಗುತ್ತೆ. ಇದು ಸಂಜೆ ಸ್ನ್ಯಾಕ್ಸ್ ಟೈಮಲ್ಲಿ ಕೂಡ ಮಕ್ಕಳು ಸ್ಕೂಲಿಂದ ಬಂದ ಕೂಡಲೇ ಕೊಟ್ಟರು ಚೆನ್ನಾಗಿರುತ್ತೆ. ಅವ್ರಿಗೆ ಅವಲಕ್ಕಿದು ಅಂತ ಏನು ಹೇಳಬಾರ್ದು, ಕಲರ್ಫುಲ್ಲಾಗಿರುತ್ತೆ, ಕೊಟ್ಟರೆ ಚೆನ್ನಾಗಿರುತ್ತೆ. ಈಗ ಇದನ್ನು ಸಂಜೆ ತನಕ ಇಡ್ತೀನಿ ನಾನೀಗ. ನೋಡಿ, ಈಗ ಅವಲಕ್ಕಿ ನೆಂದಿದೆ, ತೋರಿಸ್ತೀನಿ ಹೇಗಾಗಿದೆ ಅಂತ. ನೋಡಿ, ಎಷ್ಟು ಉದುರು ಉದುರಾಗಿ ಬಂದಿದೆ. ಮುದ್ದು ಮುದ್ದೆಯಾಗೂ ಇಲ್ಲ, ನೆನಿಲಿಲ್ಲ ಅಂತಲೂ ಇಲ್ಲ, ಕರೆಕ್ಟಾಗಿದೆ. ನೋಡಿ, ಹೀಗೆ ಮಾಡಿದ್ರೆ ಸ್ಮ್ಯಾಶ್ ಆಗುತ್ತೆ. ನೋಡಿ, ಚೆನ್ನಾಗಿ ನೆಂದಿದೆ. ಹಾಗೆ ಮುದ್ದೆನೂ ಆಗಲಿಲ್ಲ ನೋಡಿ. ಅದಕ್ಕೆ ನೀರು ಕರೆಕ್ಟಾಗಿ ಹಾಕಿ ತುಂಬ ಹೊತ್ತು ನೆನ್ಸಕ್ಕೆ ಬಿಟ್ಬಿಟ್ರೆ ಕ್ಲೀನಾಗಿ ಹೀರ್ಕೊಂಡ್ಬಿಡುತ್ತೆ ಎಲ್ಲ ನೀರು. ನೋಡಿ, ಎಷ್ಟು ಉದುರು ಉದುರಾಗಿ ಎಷ್ಟು ನೀಟಾಗಿದೆ. ಈಗ ಇದಕ್ಕೊಂದು ಒಗ್ಗರಣೆ ಹಾಕ್ಕೊಡೋಣ ಫಸ್ಟ್. ನೋಡಿ, ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಕಾದ್ಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಇದು ಒಗ್ಗರಣೆ ಮಾತ್ರ ಸ್ಟವ್ ಹಚ್ಚೋದು, ಒಗ್ಗರಣೆಗೋಸ್ಕರ, ಮತ್ತು ಇನ್ಯಾವುದಕ್ಕೂ ಸ್ಟವ್ ಹಚ್ಚದಿರ ಮಾಡುವಂಥದ್ದು. ಸಾಸಿವೆ ಪಟ್ಪಟ ಅಂತಿದ್ದಾಗೇನೆ. ಕಡಲೆಬೇಳೆ ಕೂಡ ಅಷ್ಟೇ ಜಾಸ್ತಿ ಹಾಕೋದು ಬೇಡ, ತುಂಬ ಬಾಯಿ ಬಾಯಿ ಗಟ್ಟಿ ಗಟ್ಟಿಯಾಗಿ ಹೋಗುತ್ತೆ. ಸಣ್ಣ ಒಂದು ನಾಲ್ಕೇ ನಾಲ್ಕು ಕಾಳು ಹಾಕಿದ್ದೀನಿ, ಯಾಕಂದ್ರೆ ನಾನು ಸ್ವಲ್ಪನೇ ಮಾಡ್ತಾ ಇರೋದು, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಉದ್ದಿನ ಬೇಳೆ ಒಂದು ನಾಲ್ಕು ಕಾಳು. ಅದು ಪಟ್ಪಟ ಅಂದಮೇಲೆ ಕರಿಬೇವು ಹಾಕ್ತೀನಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡ, ಮಕ್ಕಳಿಗೆ ಮಾಡೋದಾದರೆ ಹಸಿಮೆಣ್ಸಿನ್ಕಾಯಿ ಬೇಡ. ನಾನು ಆಮೇಲೆ ಅದಕ್ಕೆ ಉಪ್ಪುಮೆಣ್ಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ಹಸಿಮೆಣ್ಸಿನ್ಕಾಯಿ ಬೇಕಿದ್ದರೆ ಮಾತ್ರ ಹಾಕಿ. ಇದನ್ನು ಖಾರ ಇಲ್ದಿರೋ ಇರೋ ಕಾಯಿ ಹಾಕ್ತಾಯಿದ್ದೀನಿ ನಾನು, ನಮ್ಮ ಗಿಡದ್ದು ಖಾರನೇ ಇಲ್ಲ ಇದು. ನೋಡಿ, ಈಗ ಕರಿಬೇವು ಹಾಕ್ತೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ. ಇದು ಖಾರ ಇಲ್ಲ, ಇಷ್ಟೊಂದು ಹಾಕ್ತಾ ಇದ್ದಾರೆ ಅನ್ಕೋಬೇಡಿ. ನೋಡಿ, ಸ್ವಲ್ಪ ಹಿಂಗೆ ಹಾಕ್ತೀನಿ, ಹಿಂಗು ಕಂಪಲ್ಸರಿ. ನೋಡಿ, ಹಿಂಗೆ ಹಾಕಿದ್ದೀನಿ. ಈಗ ಆಫ್ ಮಾಡ್ತೀನಿ, ಅದು ಬಿಸಿಗೆ ಆಗೋಗುತ್ತೆ. ನೋಡಿ, ಈಗ ಅವಲಕ್ಕಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅವಲಕ್ಕಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು.
ಈರುಳ್ಳಿ ತಿನ್ನೋರು ಈರುಳ್ಳಿ ಹಾಕ್ಕೊಳ್ಬೋದು, ನಾವು ಉಪವಾಸಕ್ಕೆ ಅಂತ ಮಾಡುವಾಗ ಈರುಳ್ಳಿ ಹಾಕೋದಿಲ್ಲ. ಈಗ ನೋಡಿ, ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋಂಥ ಸೌತೆಕಾಯಿ, ಸ ತುಂಬ ಸಣ್ಣಕ್ಕೆ ಕಟ್ ಮಾಡಿದ್ದೀನಿ ನೋಡಿ. ಎಷ್ಟು ಸಣ್ಣಕ್ಕೆ ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಸೌತೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಹಾಗೆ ಮಾಡ್ಕೊಳ್ಳಿ. ತುಂಬ ದಪ್ಪಕ್ಕೆ ಕಟ್ ಮಾಡಿದ್ರೆ ಬಾಯಿ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರಲ್ಲ. ಕ್ಯಾರೆಟನ್ನು ತುರ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ನೋಡಿ ಕೊತ್ತಂಬರಿ ಸೊಪ್ಪು, ಮತ್ತು ನೋಡಿ ಗೇರು ಬೀಜ, ಉಡುಪಿ ಮಂಗಳೂರು ಸೈಡು ಗೇರು ಬೀಜ ಹೇಳ್ತಾರೆ, ಅದೇ ಅಭ್ಯಾಸ ಆಗೋಯ್ತು ನನಗೂ. ಗೋಡಂಬಿ ಇದು ತುಪ್ಪದಲ್ಲಿ ಹುರಿದು ತೊಗೊಂಡಿದ್ದೀನಿ. ಸಣ್ಣ ಕಟ್ ಮಾಡ್ಕೊಳ್ಬೇಕು ಅದನ್ನು ಕೂಡ. ಮತ್ತು ಉಪ್ಪು ಮೆಣಸಿನ್ಕಾಯಿ ಲಾಸ್ಟಿಗೆ ಹಾಕೋಣ. ಒಗ್ಗರಣೆ ಇದೆ, ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಈ ಕರಿಬೇವಿದೆಯಲ್ಲ ಗರ್ಗರಿಯಾಗಿದೆ, ಅದನ್ನು ಹೀಗೆ ಪುಡಿ ಮಾಡ್ಕೊಳ್ಬೇಕು ನೋಡಿ. ಅದಕ್ಕೆ ಸಣ್ಣ ಚೆನ್ನಾಗಿ ಹುರಿಬೇಕು ಒಗ್ಗರಣೆಯಲ್ಲಿ ಕರಿಬೇವನ್ನು ನೋಡಿ. ಹೀಗೆ ಕಟ್ ಮಾಡ್ಕೊಳ್ಬೇಕು. ಹೀಗೆ ಹೀಗೆ ಮಾಡೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ, ಎಲ್ಲದರಲ್ಲೂ ಸ್ಪ್ರೆಡ್ ಆಗುತ್ತೆ, ಘಮ್ ಅಂತ ಇರುತ್ತೆ. ಹಿಂಗು ಕೂಡ ಹಾಕಿದ್ದೀವಿ. ಈಗ ನೋಡಿ ಇದೆಲ್ಲ ಕಲಸೋಣ. ಹೀಗೆ ಹೀಗೆಲ್ಲ ಕಲಸಿ ಉಪ್ಪು ಹಾಕಾಗಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿದೆ. ಈಗ ನಾವು ಮೊಸರು ಹಾಕೋಣ ನೋಡಿ. ಗಟ್ಟಿ ಮೊಸರು ತೊಗೊಂಡಿದ್ದೀನಿ, ಈಗ ಹಾಕ್ತಾಯಿದ್ದೀನಿ ಮೊಸರು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಅದು ನೋಡಿಕೊಂಡು ಕಲಸ್ಬಿಟ್ಟು ಬೇಕಿದ್ದರೆ ಮೊಸರು ಹಾಕ್ಕೊಳ್ಬೋದು, ಇನ್ನು ಸ್ವಲ್ಪ ನೀರು ಕೂಡ ಹಾಕ್ಕೊಳ್ಬೋದು. ನೀರು ತುಂಬ ಹಾಕಬಾರ್ದು, ಬೇಕಿದ್ದರೆ ಮಾತ್ರ ಸ್ವಲ್ಪ ಹಾಕಬೇಕು. ನೋಡಿ ಇದು ಕರೆಕ್ಟ್ ಆಯ್ತು ನನಗೆ, ಇದಕ್ಕಿಂತ ಇನ್ನು ನೀರು ಹಾಕಬೇಕಂತಿಲ್ಲ, ಕರೆಕ್ಟ್ ಆಗುತ್ತೆ ಇದು ನೋಡಿ. ಇದು ಸರಿ ಆಯಿತು. ಈಗ ನೋಡಿ ಲಾಸ್ಟಲ್ಲಿ ಉಪ್ಪು ಮೆಣಸಿನ್ಕಾಯಿ, ಇದು ಮನೆಯಲ್ಲೇ ಮಾಡಿದ್ದು ನೋಡಿ ಎಷ್ಟು ಗರ್ಗರಿಯಾಗಿದೆ. ಇದನ್ನು ಹೀಗೆ ಸ್ಮ್ಯಾಶ್ ಮಾಡಿ ಹಾಕ್ಬಿಡಬೇಕು ತೊಟ್ಟು ಸಮೇತ ನೋಡಿ. ಈ ಉಪ್ಪು ಮೆಣಸಿನ್ಕಾಯಿ ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ ನೋಡಿ. ಹೀಗೆ ಮಕ್ಕಳಿಗೆ ಮಾಡಿಕೊಡಿ, ಖಂಡಿತ ತಿಂತಾರೆ. ಹಸಿಮೆಣಸಿನ್ಕಾಯಿ ಒಂದು ಸ್ಕಿಪ್ ಮಾಡ್ಕೊಳ್ಳಿ ಬೇಕಾದರೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಪ್ಲೇಟಿಗೆ ತೊಗೊಂಬಿಡೋಣ. ಹೆಲ್ತಿ ಕೂಡ, ಸುಲಭ ಕೂಡ ಮಾಡೋದು, ಟೇಸ್ಟಾಗೂ ಇರುತ್ತೆ. ನಾವು ಇಷ್ಟಪಟ್ಟು ತಿಂದರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನಾವೇ ಜಂಕ್ ಫುಡ್ಡೆಲ್ಲ ಇಷ್ಟಪಟ್ಟು ತಿನ್ನೋದಾದರೆ ಮಕ್ಕಳು ಕೂಡ ಜಂಕ್ ಫುಡ್ಡೇ ಇಷ್ಟಪಟ್ಟು ತಿಂತಾರೆ. ಸೊ ನಾವು ಒಳ್ಳೊಳ್ಳೆ ಹೆಲ್ತಿ ಫುಡ್ ನಾವು ತಿಂದರೆ ಅವರು ಕೂಡ ನಮ್ಮ ಜೊತೆ ತಿಂತಾರೆ. ನಾವೇ ಅವರನ್ನು ಎನ್ಕರೇಜ್ ಮಾಡಬೇಕು. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ಮಕ್ಕಳು ಬೇಡ ಅಂತಾರ ಹೇಳಿ ನೋಡಿ, ಖಂಡಿತ ತಿಂತಾರೆ. ಹೀಗೆ ಸೌತೆಕಾಯಿ ಜೊತೆಗೆ ಸೌತೆಕಾಯಿ ಕ್ಯಾರೆಟೆಲ್ಲ ಕೊಟ್ಟರೆ ಖಂಡಿತ ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ನೋಡ್ತಾ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ದಿರೋರು.
ಹಾಗೆ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೂ ಶೇರ್ ಮಾಡಿ ಇಷ್ಟ ಆಗಿದ್ದರೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ಸರ್ವೇ ಜನ ಸುಖಿನೋ ಭವಂತು.